ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಚುನಾವಣೆ ಹೊತ್ತಲ್ಲಿ ರಾಜ್ಯದಲ್ಲಿ ಮತ್ತೊಮ್ಮೆ ದೊಡ್ಡ ಬೆಂಕಿ ಬಿದ್ದಿದೆ. ರಾಜಧಾನಿ Bengaluru ಲ್ಲಿ ಮತ್ತೆ ಹಿಂದೂ ಹಾಗೂ ಮುಸ್ಲಿಂ ಸಮುದಾಯಗಳ ನಡುವೆ ಗದ್ದಲ ಸೃಷ್ಟಿ ಮಾಡಬಹುದಾದ ಒಂದು ಘಟನೆಯಾಗಿದೆ. ಭಾನುವಾರ Nagarathpete ಯ Siddanna Galli ಯಲ್ಲಿ ಆದ ಘಟನೆ ಬಗ್ಗೆ ನಾವು ನಿಮಗೆ ಫುಲ್ ನ್ಯೂಸ್ನಲ್ಲಿ ಈ ಹಿಂದೆ ಆಲ್ರೆಡಿ ಮಾಹಿತಿಯನ್ನು ಕೊಟ್ಟಿದ್ವಿ. ಆದರೆ ಬರ್ತಾ ಬರ್ತಾ ಘಟನೆ ಸ್ವಲ್ಪ ಗಂಭೀರ ಸ್ವರೂಪವನ್ನು ಪಡ್ಕೊಳ್ತಾ ಹೋಯಿತು. ಇವತ್ತಂತೂ ಬಹಳ ಪ್ರತಿಭಟನೆಗಳು, ರಸ್ತೆಯಲ್ಲಿ ಧರಣಿ, ಈ ರೀತಿಯ ದೊಡ್ಡ ದೊಡ್ಡ ಡೆವಲಪ್ಮೆಂಟ್ಗೆ ಇದು ಕಾರಣ ಆಯಿತು. ವ್ಯಕ್ತಿಯೊಬ್ಬ ತನ್ನ ಮೊಬೈಲ್ ಶಾಪ್ನಲ್ಲಿ ದೇವರ ಹಾಡನ್ನು ಹಾಕಿದರು. ಸಂಜೆ ಪೂಜೆ ಮಾಡೋ ಟೈಮ್ನಲ್ಲಿ Hanuman chalisa ವನ್ನು ಪ್ಲೇ ಮಾಡಿದರು. ಅದೇ ಟೈಮ್ನಲ್ಲಿ ಮೂರು ಜನ ಮುಸ್ಲಿಂ ವ್ಯಕ್ತಿಗಳು ಆ ಶಾಪ್ಗೆ ಬರ್ತಾರೆ. ಸಂಜೆ ಟೈಮ್ನಲ್ಲಿ ಮಸೀದಿಯಲ್ಲಿ ಅಜಾನ್ ಕೂಗೋ ಟೈಮ್ನಲ್ಲಿ ಈ ಹಾಡನ್ನು ಯಾಕೆ ಹಾಗೆ ಡಿಸ್ಟರ್ಬ್ ಮಾಡ್ತಾ ಇದ್ದೀರಾ, ಸೌಂಡ್ ಕಮ್ಮಿ ಮಾಡಿ ಅಂತ ಕೇಳ್ತಾರೆ. ಅಷ್ಟಕ್ಕೆ ಮುಗಿಲಿಲ್ಲ. ಮಾತಿಗೆ ಮಾತು ಬೆಳೆದ ನಂತರ ಆ ಮೂವರು ವ್ಯಕ್ತಿಗಳು ಇನ್ನೊಂದಷ್ಟು ಜನರನ್ನ ಕರ್ಕೊಂಡು ಬಂದು ಏಕಾಏಕಿ ಶಾಪ್ನಲ್ಲಿದ್ದ ಆ ಹಿಂದೂ ಯುವಕ ಮುಖೇಶ್ ಮೇಲೆ ಹಲ್ಲೆ ಮಾಡೋಕೆ ಮುಂದಾಗ್ತಾರೆ. ನಂತರ ಆತ ಅಂಗಡಿಯ ಆಚೆ ಹೋದಾಗ ಅಲ್ಲೂ ಕೂಡ ಎಲ್ಲರೂ ಸೇರಿ ಥಳಿಸಿದ್ದಾರೆ. ಈ ಘಟನೆ ಅಲ್ಲಿರೋ ಸಿಸಿಟಿವಿಗಳಲ್ಲಿ ರೆಕಾರ್ಡ್ ಆಗಿದೆ. ದೂರು ದಾಖಲಿಸಿದ ಮುಖೇಶ್. ಘಟನೆ ಬಳಿಕ ತೀವ್ರವಾಗಿ ಗಾಯಗೊಂಡಿದ್ದ ಮುಖೇಶ್ ಹಲಸೂರು ಗೇಟ್ ಠಾಣೆಯಲ್ಲಿ ದೂರನ್ನ ಕೊಟ್ಟಿದ್ದಾರೆ. ಆದರೆ ಮೊದಲಿಗೆ ಪೊಲೀಸರು ಸರಿಯಾದ ಕೇಸ್ ದಾಖಲಿಸಿರಲಿಲ್ಲ ಅನ್ನೋ ಆರೋಪಗಳು ಕೇಳಿಬಂದಿದ್ವು. ನಂತರ ಮಂಗಳವಾರ ಬೆಳಗ್ಗೆ Siddanna Galli ಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬಿಜೆಪಿ ಕಾರ್ಯಕರ್ತರು, ಹಿಂದೂಪರ ಸಂಘಟನೆಗಳು, ವ್ಯಾಪಾರಿಗಳು ಸೇರಿ ಪ್ರತಿಭಟನೆ ಮಾಡಿದ್ದಾರೆ. ಬಿಜೆಪಿ ಮುಖಂಡರು ಭಾಗಿ. ಘಟನೆ ನಡೆದ ಸ್ಥಳದಲ್ಲಿ ಪ್ರತಿಭಟನೆ ಮಾಡೋ ಬಗ್ಗೆ ಸಂಸದ Tejaswi Surya ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಕರೆ ಕೊಟ್ಟಿದ್ರು. ಅದಾದ್ಮೇಲೆ ಇಂದು ಬೆಳಗ್ಗೆ ಒಬ್ಬರಾದ ಮೇಲೊಬ್ಬರು ಬಿಜೆಪಿ ಮುಖಂಡರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಮೊದಲಿಗೆ ಸಂಸದ ಪಿ ಸಿ ಮೋಹನ್ ಪ್ರತಿಭಟನೆಯಲ್ಲಿ ಪಾಲ್ಗೊಂಡ್ರು. ಆಮೇಲೆ ಶಾಸಕ Suresh Kumar, ಸಂಸದೆ Shobha karandlale ಪಾಲ್ಗೊಂಡ್ರು. Shobha karandlale ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆ ಮಾಡಿದ್ದಾರೆ. ನಂತರ ಪರಿಸ್ಥಿತಿ ಹತೋಟಿಗೆ ತರೋಕೆ ಇವರನ್ನೆಲ್ಲ ಪೊಲೀಸರು ವಶಕ್ಕೆ ಪಡೆದರು. ನಂತರ ಸಂಸದ Tejaswi Surya ಕೂಡ ಪ್ರತಿಭಟನೆಗೆ ಇಳಿದು ಪೊಲೀಸರ ವಶ ಆದರು. ಆದರೂ ಆ ಸ್ಥಳದಲ್ಲಿ ಪ್ರತಿಭಟನೆಯ ಕಾವು ಸಂಜೆವರೆಗೆ ಕಮ್ಮಿಯಾಗಿರಲಿಲ್ಲ. ಅಲ್ಲಿರೋ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಪ್ರತಿಭಟನಾಕಾರರು ರೋಡಿಗಿಳಿದ್ರು. ಐವರು ದಾಳಿಕೋರರು ಅರೆಸ್ಟ್. ಮುಖೇಶ್ ದೂರಿನ ಆಧಾರದ ಮೇಲೆ ಪೊಲೀಸರು ಒಟ್ಟು ಆರು ದುಷ್ಕರ್ಮಿಗಳ ಮೇಲೆ ಕೇಸ್ ದಾಖಲಿಸಿದ್ರು. ಈ ಬಗ್ಗೆ ಹೇಳಿಕೆ ನೀಡಿದ ನಗರ ಪೊಲೀಸ್ ಆಯುಕ್ತ Dayanand, ಘಟನೆ ವಿಚಾರವಾಗಿ ಸೆಕ್ಷನ್ ತ್ರೀ not seven ಅಡಿಯಲ್ಲಿ, ಅಂದರೆ ಕೊಲೆ ಯತ್ನ ಆರೋಪದಲ್ಲಿ ಕೇಸ್ ದಾಖಲಿಸಿದ್ದೀವಿ. ಹಲ್ಲೆ ಮಾಡಿದವರ ಪೈಕಿ ಐವರನ್ನ ಈಗಾಗಲೇ ಅರೆಸ್ಟ್ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಪ್ರಕರಣದಲ್ಲಿ ಅರೆಸ್ಟ್ ಆದವರನ್ನ ಕಬ್ಬನ್ ಪಾರ್ಕ್ ನಿವಾಸಿ ಸುಲೇಮಾನ್, ಶಹನವಾಜ್, ರೋಹಿತ್, ಜಾಹಿದ್ ಹಾಗೂ ತರುಣ್ ಅಂತ ಗುರುತಿಸಲಾಗಿದೆ. ಎ ಒನ್ ಸುಲೇಮಾನ್ ಮೇಲೆ ಈ ಹಿಂದೆ ಕಿಡ್ನಾಪ್ ಹಾಗೂ ಸುಲಿಗೆ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದ ಕೇಸ್ ಕೂಡ ಇತ್ತು ಅನ್ನೋದು ಕೂಡ ಈಗ ಮಾಹಿತಿ ಲಭ್ಯ ಆಗ್ತಾ ಇದೆ. ಕೇಸ್ ಡಿಲೇ ಮಾಡಿದ ಆರೋಪ. ಸ್ನೇಹಿತರೆ, ಈ ಕೇಸ್ನಲ್ಲಿ ಪೊಲೀಸರು ಕೇಸ್ ದಾಖಲಿಸೋಕೆ ಡಿಲೇ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿತ್ತು. ಆದರೆ ಕ್ಲಾರಿಟಿ ಕೊಟ್ಟಿರೋ ಪೊಲೀಸ್ ಆಯುಕ್ತರು ಘಟನೆ ನಡೆದ ತಕ್ಷಣ ಡಿಸಿಪಿ ಸ್ಥಳಕ್ಕೆ ಹೋಗಿ ಅಲ್ಲಿನ ಸಿಸಿಟಿವಿ ಫುಟೇಜ್ ಅನ್ನ ಪರಿಶೀಲಿಸಿ ಕೇಸ್ ದಾಖಲಿಸಿದ್ದಾರೆ ಅಂತ ಹೇಳಿದ್ದಾರೆ. ಜೊತೆಗೆ ಈ ಬಗ್ಗೆ ನಾವು ಸರಿಯಾದ ಕ್ರಮ ತಗೊಳ್ತಾ ಇದ್ದೀವಿ, ಉಳಿದ ಇನ್ನೊಬ್ಬ ಆರೋಪಿಯನ್ನ ಆದಷ್ಟು ಬೇಗ ಅರೆಸ್ಟ್ ಮಾಡಲಾಗುತ್ತೆ, ಪ್ರತಿಭಟನೆಯನ್ನ ನಿಲ್ಲಿಸಿ ವ್ಯಾಪಾರದಲ್ಲಿ ನೀವು ಎಂದಿನಂತೆ ತೊಡಗಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಸ್ಥಳೀಯ ಶಾಸಕ ಹೇಳಿದ್ದೇನು? ಈ ಬಗ್ಗೆ ಮಾತನಾಡಿದ ಚಿಕ್ಕಪೇಟೆ ಶಾಸಕ Uday Garudachar, ಇವರು ಬಿಜೆಪಿ ಎಂಎಲ್ಎ, ಈ ವಿಚಾರ ಇಷ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಬೇಕಾದ ವಿಚಾರ ಅಲ್ಲ, ಆದರೆ ಇಲ್ಲಿ ಒಬ್ಬ ಅಮಾಯಕ ಹುಡುಗನಿಗೆ ಹೊರಗಿನಿಂದ ಬಂದ ನಾಲ್ಕು ಜನ ಹಲ್ಲೆ ಮಾಡಿದ್ದಾರೆ, ಕಾರಣ ಇಲ್ಲದೆ ಸುಖ ಸುಮ್ಮನೆ ಹೊಡೆದಿದ್ದಾರೆ, ಈ ಕಾರಣಕ್ಕೆ ಜನರು ಆಕ್ರೋಶ ಹೊರ ಹಾಕ್ತಿದ್ದಾರೆ, ಆದರೆ ಪರಿಸ್ಥಿತಿ ನಿಯಂತ್ರಣದಲ್ಲಿದೆ ಅಂತ ಹೇಳಿದ್ದಾರೆ. ಅಲ್ಲದೆ ನಾನು ಸಂಸದ Tejaswi Surya ಅವರ ಬಳಿ ಮಾತನಾಡಿ ಈ ವಿಚಾರವನ್ನು ದೊಡ್ಡದು ಮಾಡೋದು ಬೇಡ, ಪ್ರಕರಣ ಆಗಿದೆ, ಕೇಸ್ ದಾಖಲಾಗಿದೆ, ಪೊಲೀಸರು ಕ್ರಮ ತಗೊಳ್ತಿದ್ದಾರೆ, ಅಪರಾಧಿಗಳನ್ನ ಅರೆಸ್ಟ್ ಮಾಡಿದ್ದಾರೆ, ನಾವು ಕಾನೂನು ಕೈಗೆ ತಗೊಳ್ಳೋದು ಬೇಡ, ಕಾನೂನು ಪ್ರಕಾರ ಏನಾಗಬೇಕು ಅದಾಗ್ಲಿ ಅಂತ ಹೇಳಿದ್ದೀನಿ ಅಂತ ಹೇಳಿದ್ದಾರೆ. ಸಂಸದ Tejaswi Surya ಹೇಳಿಕೆ. ಸಂಸದ Tejaswi Surya ಏನ್ ಹೇಳಿದ್ದಾರೆ ಅಂದ್ರೆ, ಸುಮಾರು ಐದು ಸಾವಿರಕ್ಕೂ ಅಧಿಕ ಜನರು Nagarath ಪೇಟೆಯಲ್ಲಿ ಘಟನೆ ನಡೆದ ಸ್ಥಳದಲ್ಲಿ ಸೇರಿ ಯುವಕನ ಮೇಲೆ ನಡೆದ ಹಲ್ಲೆಯನ್ನ ಖಂಡಿಸಿದ್ದೀವಿ, ಜೊತೆಗೆ ಪೊಲೀಸರ ಬಳಿ ನ್ಯಾಯದ ಬೇಡಿಕೆ ಇಡಲಾಗಿದೆ ಅಂತ ತೇಜಸ್ವಿ ಹೇಳಿದ್ದಾರೆ. ಪೊಲೀಸರು ಈ ಮೊದಲು ಸರ್ಕಾರದ ಒತ್ತಡಕ್ಕೆ ಮಣಿದು ಸರಿಯಾದ ಕೇಸನ್ನ ದಾಖಲು ಮಾಡಿರಲಿಲ್ಲ. ದಾಳಿಗೊಳಗಾದ ಮುಖೇಶ್ ಮತ್ತೊಮ್ಮೆ ಠಾಣೆಗೆ ಹೋಗಿ ಹೇಳಿಕೆ ಕೊಟ್ಟ ನಂತರ ಎಫ್ಐಆರ್ನಲ್ಲಿ ಆ ಸತ್ಯಾಂಶಗಳನ್ನು ತಿಳಿಸಲಾಗಿದೆ, ಸೇರಿಸಲಾಗಿದೆ ಅಂತ ಹೇಳಿದ್ದಾರೆ. ಅಲ್ಲದೆ ಪೊಲೀಸರಿಗೆ ಮಂಗಳವಾರದ ಒಳಗೆ ಎಲ್ಲ ಆರೋಪಿಗಳನ್ನ ಅರೆಸ್ಟ್ ಮಾಡುವಂತೆ ಗಡುವು ಕೊಡಲಾಗಿತ್ತು. ಅದರಂತೆ ಐವರನ್ನ ಅರೆಸ್ಟ್ ಮಾಡಿದ್ದಾರೆ. ಇದೇ ಪ್ರಕರಣಕ್ಕೆ ನಮ್ಮ ಸಾತ್ವಿಕ ಧ್ವನಿ ಎತ್ತೋ ಕಾರ್ಯಕ್ರಮಕ್ಕೆ ವಿರಾಮ ಹಾಕಲಾಗಿದೆ ಅಂತ ಹೇಳಿದ್ದಾರೆ. ಅಲ್ಲದೆ Bengaluru ಲ್ಲಿ ಈ ರೀತಿ ಘಟನೆಗಳು ಮರುಕಳಿಸದಂತೆ ಕ್ರಮ ವಹಿಸಬೇಕು ಅಂತ ರಾಜ್ಯ ಸರ್ಕಾರವನ್ನ ಆಗ್ರಹ ಮಾಡಿದ್ದಾರೆ. Tejaswi Surya ಮೇಲೆ ದೂರು. ಮತ್ತೊಂದು ಕಡೆ ಕಾಂಗ್ರೆಸ್ ಪಾರ್ಟಿ ಸಂಸದ Tejaswi Surya ಅವರ ಮೇಲೆ ದೂರು ದಾಖಲಿಸಿದೆ. Tejaswi Surya ಪ್ರತಿಭಟನೆಗೆ ಪ್ರಚೋದನೆ ಕೊಡ್ತಿದ್ದಾರೆ ಅಂತ ಕಾಂಗ್ರೆಸ್ ಮುಖ್ಯ ಚುನಾವಣಾಧಿಕಾರಿಗೆ ದೂರನ್ನ ಕೊಟ್ಟಿದೆ. ಯಾಕಂದ್ರೆ ಸಂಸದ Tejaswi Surya ಅಂಗಡಿಯಿಂದ ಪ್ರತಿಭಟನೆ ಶುರುವಾಗುತ್ತೆ, Hanuman chalisa ಶುರು ಮಾಡೋ ಮೂಲಕ ಪ್ರತಿಭಟನೆ ಆಗುತ್ತೆ, ಎಲ್ಲರೂ ಇಲ್ಲಿಗೆ ಬರಬೇಕು ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಆ ಮೂಲಕ Tejaswi Surya ನೀತಿ ಸಂಹಿತೆ ಉಲ್ಲಂಘನೆ ಮಾಡಿದ್ದಾರೆ ಅಂತ ಕೆಪಿಸಿಸಿ ಕಾನೂನು ಘಟಕ ದೂರನ್ನ ಕೊಟ್ಟಿದೆ. ಮತ್ತೊಂದು ಕಡೆ ಆರೋಗ್ಯ ಸಚಿವ Dinesh Gundurao ಮಾತಾಡಿ, ಮುಖೇಶ್ ಕೊಟ್ಟಿರೋ ಕಂಪ್ಲೇಂಟ್ನಲ್ಲಿ Hanuman chalisa ಬಗ್ಗೆ ಆಗಲಿ ಅಜಾನ್ ಬಗ್ಗೆ ಆಗಲಿ ಏನು ಉಲ್ಲೇಖನೇ ಇಲ್ಲ, ಬಿಜೆಪಿ ಈ ಕೇಸನ್ನ ಸ್ವಾರ್ಥಕ್ಕೋಸ್ಕರ ದುರ್ಬಳಕೆ ಮಾಡ್ಕೊಳ್ತಿದೆ ಅಂತ ಆರೋಪ ಮಾಡಿದ್ದಾರೆ. ಇನ್ನು ಘಟನೆ ಬಗ್ಗೆ ಮಾತನಾಡಿದ ಅಲ್ಲಿನ ಮುಸ್ಲಿಂ ವ್ಯಕ್ತಿಯೊಬ್ಬ, ರಂಜಾನ್ ಉಪವಾಸ ಬಿಡೋ ಟೈಮ್ನಲ್ಲಿ ಅಂಗಡಿ ಮಾಲೀಕ ಹಾಡನ್ನ ಹಾಕೊಂಡಿದ್ರು, ಆದರೆ ಅವರು ಹಾಕಿದ್ದ ಹಾಡಿನಿಂದ ನಮಾಜ್ಗೇನ್ ಸಮಸ್ಯೆ ಆಗ್ತಾ ಇರಲಿಲ್ಲ, ಘಟನೆಯಿಂದ ನಮಗೂ ನೋವಾಗಿದೆ. ಸುತ್ತಮುತ್ತಲಿನ ಜನ ನಮ್ಮ ಮಸೀದಿಗೆ ಮಕ್ಕಳನ್ನ ಕರ್ಕೊಂಡ್ ಬರ್ತಾ ಇದ್ರು, ಆದರೆ ಈ ಘಟನೆಯಿಂದ ತಪ್ಪು ಭಾವನೆ ಬರುತ್ತೆ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಒಟ್ಟಿನಲ್ಲಿ ಚುನಾವಣೆ ಟೈಮ್ನಲ್ಲಿ, ನೀತಿ ಸಂಹಿತೆ ಜಾರಿ ಇರೋ ಟೈಮ್ನಲ್ಲಿ ಇಂಥ ಒಂದು ಘಟನೆ, ಅದು ಕೂಡ ಧಾರ್ಮಿಕ ಘಟನೆ, ರಾಜ್ಯವನ್ನ ರಾಜಧಾನಿ ಕಡೆಗೆ ತಿರುಗಿ ನೋಡೋ ಹಾಗೆ ಮಾಡಿದೆ. ಅಲ್ಲದೆ ಈ ಸಿದ್ದಣ್ಣ ಗಲ್ಲಿಯಲ್ಲಿ ದೇಶದ ಮೂಲೆ ಮೂಲೆಯಿಂದ ಬಂದಿರೋ ಹತ್ತಾರು ಸಮುದಾಯಗಳ ಜನ ವ್ಯಾಪಾರ ಮಾಡ್ತಾ ಇದ್ರು. ಈಗ ಅದೇ ಪ್ರದೇಶ ರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡಿದೆ. ಸದ್ಯ ಅಲ್ಲಿನ ಪರಿಸ್ಥಿತಿ ತಣ್ಣಗಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನ ಹಾಕಲಾಗಿದೆ. ಪೊಲೀಸರು ಸ್ಥಳದಲ್ಲಿ ರೂಟ್ ಮಾರ್ಚ್ ನಡೆಸಿ ಪರಿಸ್ಥಿತಿಯನ್ನ ಕಂಟ್ರೋಲಿಗೆ ತಗೊಂಡಿದ್ದಾರೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.